ಅದು ಏತಕ್ಕಾಗೋ ಏನೋ ನನಗಂತೂ ಒಂದು ಸಹ ಸರಿಯಾಗಿ ಅರ್ಥವಾಗ್ತಾ ಇಲ್ಲ. ಇತ್ತೀಚೆಗೆ ಮಠದ ಸ್ವಾಮೀಜಿಗಳೆಲ್ಲ ಧರ್ಮ ಪ್ರಚಾರ ಮಾಡುವುದನ್ನು ಪಕ್ಕಕ್ಕೆ ಸರಿಸಿ ಕೇವಲ ವಿವಾದಾತ್ಮಕ ಹೇಳಿಕೆಗಳನ್ನು ನೀಡುವುದರಲ್ಲೇ ತುಂಬ ತುಂಬ ಟ್ರೆಂಡಿಂಗ್ನಲ್ಲಿದ್ದಾರೆ. ಇತ್ತೀಚೆಗೆ ಸಿದ್ಧಗಂಗಾ ಮಠದ ಸ್ವಾಮೀಜಿಗಳು ಒಂದು ಹೇಳಿಕೆಯನ್ನು ನೀಡಿದ್ದಾರೆ. ಶ್ರೀ ಸತ್ಯನಾರಾಯಣ ಸ್ವಾಮಿ ಪೂಜೆಗೂ ಲಿಂಗಾಯತರಿಗೂ ವೀರಶೈವರಿಗೂ ಎತ್ತಲೆತ್ತಲಿನಿಂದ ಸಂಬಂಧ ಅಂತ. ಸ್ವಾಮೀಜಿಗಳೇ, ಬಸವಣ್ಣನವರಿಗೂ ಭಗವಂತ ಶಿವನಿಗೂ ಯಾವ ರೀತಿಯಾದಂತಹ ಸಂಬಂಧವಿದೆಯೋ ಅದೇ ರೀತಿಯಾದಂತಹ ಸಂಬಂಧ ಭಗವಂತ ನಾರಾಯಣನಿಗೂ ಭಗವಂತ ಶಿವನಿಗೂ ಇದೆ. ನನ್ನ ಗ್ರ್ಯಾಜುಯೇಷನ್ ಆ್ಯಂಡ್ ಪೋಸ್ಟ್ ಗ್ರ್ಯಾಜುಯೇಷನ್ ಎಲ್ಲವೂ ಸಹ ನಾನು ಓದಿ ಮುಗಿಸಿದಂತಹದ್ದು ಇದೇ ಸಿದ್ಧಗಂಗಾದ ವಿದ್ಯಾಸಂಸ್ಥೆಯಲ್ಲಿ. ನಾನು ಓದುತ್ತಿದ್ದಂತಹ ಸಮಯದಲ್ಲಿ ಶಿವಕುಮಾರ ಸ್ವಾಮೀಜಿಗಳಿದ್ದರು. ನಾನು ಮತ್ತು ನನ್ನ ಸ್ನೇಹಿತರು ತಿಂಗಳಿಗೆ ಒಮ್ಮೆಯಾದರೂ ಸಿದ್ಧಗಂಗಾ ಮಠಕ್ಕೆ ಭೇಟಿಯನ್ನು ನೀಡ್ತಾಯಿದ್ದು. ನಾವು ಭೇಟಿಯನ್ನು ನೀಡುತ್ತಿದ್ದಂತಹ ಸಮಯದಲ್ಲಿ ನಾನು ವೈಷ್ಣವ ಪಂಥದವನು, ನಾನು ವೈಷ್ಣವ ಪಂಥವನ್ನು ಅನುಸರಿಸುವಂಥವನು, ಅವರು ಶೈವರು, ಅವರು ಶೈವ ಪಂಥವನ್ನು ಅನುಸರಿಸುವಂಥವರು. ಈ ರೀತಿಯಾದಂತಹ ಭೇದ ಭಾವಗಳನ್ನು ನಾವು ಎಲ್ಲಿಯೂ ಸಹ ಸಿದ್ಧಗಂಗಾ ಮಠದಲ್ಲಿ ನಾವು ನನ್ನ ಸ್ನೇಹಿತರು ಎಲ್ಲಿಯೂ ಸಹ ಕಾಣಲಿಲ್ಲ. ಅವರು ವಿಭೂತಿಯನ್ನು ಹಚ್ಕೊಂಡ್ಬರ್ತಾಯಿದ್ರು, ನಾವು ಗಂಧವನ್ನು ಹಚ್ಕೊಂಡ್ಬರ್ತಾಯಿದ್ವು. ನಮ್ಮಲ್ಲಿ ಯಾವುದೇ ರೀತಿಯಾದಂತಹ ಭೇದ ಭಾವಗಳನ್ನು ನಾವು ಅಲ್ಲಿ ಕಾಣಲಿಲ್ಲ. ಸ್ವಾಮಿಗಳೇ, ಆಧ್ಯಾತ್ಮಿಕವಾದಂತಹ ವಿಚಾರದಲ್ಲಿ ನಾನು ತುಂಬ ತುಂಬ ಚಿಕ್ಕವನು. ಹೀಗಿದ್ದರೂ ಸಹ ಎಲ್ಲರಿಗೂ ಒಂದು ಮಾತನ್ನು ಹೇಳೋದಕ್ಕೆ ಇಷ್ಟವನ್ನು ಪಡ್ತೀನಿ. ನಾವು ಒಂದು ವಸ್ತುವನ್ನು ನಾವು ಯಾವ ದಿಕ್ಕಿನಲ್ಲಿ ನಿಂತ್ಕೊಂಡು ನಾವು ಯಾವ ದೃಷ್ಟಿಕೋನದಲ್ಲಿ ಆ ವಸ್ತುವನ್ನು ನೋಡ್ತೀವೋ, ನಾವು ನೋಡುವಂತಹ ದೃಷ್ಟಿಕೋನದ ಆಧಾರದ ಮೇಲೆ ನಮಗೆ ಆ ವಸ್ತು ಬೇರೆ ಬೇರೆ ರೀತಿಯಾದಂಥ ಆಕಾರದಲ್ಲಿ ನಮಗೆ ಕಾಣಿಸಿಕೊಳ್ಳುತ್ತೆ. ನೀವು ನೋಡುವಂತಹ ನಿಮ್ಮ ದೃಷ್ಟಿಕೋನದ ಆಧಾರದ ಮೇಲೆ ನಿಮಗೆ ಭಗವಂತ ಶಿವ ಕಾಣಿಸಿಕೊಂಡ್ರೆ, ನಾನು ನೋಡುವಂತಹ ನನ್ನ ದೃಷ್ಟಿಕೋನದ ಆಧಾರದ ಮೇಲೆ ನನಗೆ ಭಗವಂತ ನಾರಾಯಣ ಕಾಣಿಸಿಕೊಳ್ತಾನೆ. ನನ್ನ ಪ್ರಕಾರವಾಗಿ ಹೇಳುವುದಾದರೆ ಭಗವಂತ ಶಿವ, ಭಗವಂತ ನಾರಾಯಣ ಇವರಿಬ್ಬರೂ ಸಹ ಒಬ್ಬರೇ. ಆದರೆ ಅವರಿಬ್ಬರ ಪಾತ್ರಗಳು ಮಾತ್ರ ಬೇರೆ ಬೇರೆವು ಅಂತ ತಿಳಿದುಕೊಂಡಿರುವಂಥವನು ನಾನು. ಇಡೀ ಬ್ರಹ್ಮಾಂಡದಲ್ಲಿ ಸರ್ವಶ್ರೇಷ್ಠವಾದಂತಹದ್ದು ಓಂ. ಹಾಗಾಗಿನೇ ನಾವು ಓಂ ನಮೋ ನಾರಾಯಣಾಯ ಅಂತ ಹೇಳ್ತೀವಿ, ಓಂ ನಮಃ ಶಿವಾಯ ಅಂತ ಹೇಳ್ತೀವಿ. ಸ್ವಾಮಿಗಳೇ, ನಾನು ಸಿದ್ಧಗಂಗಾ ಮಠದ ಮೇಲೆ ತುಂಬ ತುಂಬ ಗೌರವವನ್ನು, ತುಂಬ ತುಂಬ ಅಭಿಮಾನವನ್ನು ಇಟ್ಟುಕೊಂಡಿರುವಂಥವನು. ನಾನು ಅದೇ ವಿದ್ಯಾಸಂಸ್ಥೆಯಲ್ಲಿ ನನ್ನ ವಿದ್ಯೆಯನ್ನು ಕಲಿತಂಥವನು, ನನ್ನ ಜ್ಞಾನವನ್ನು ಸಂಪಾದನೆಯನ್ನು ಮಾಡಿಕೊಂಡಿರುವಂಥವನು. ಸ್ವಾಮಿಗಳೇ, ಮಾತು ನುಡಿದರೆ ಮುತ್ತಿನಂತಿರಬೇಕು. ಸ್ವಾಮಿಗಳೇ, ಮಾತು ನುಡಿದರೆ ಹಿಂದೂ ಧರ್ಮವನ್ನು ಒಡೆಯುವಂತಿರಬಾರ್ದು. ಸ್ವಾಮಿಗಳೇ, ನಿಮಗೆ ಇವತ್ತಿನ ದಿನ ತುಂಬ ತುಂಬ ಚೆನ್ನಾಗಿ ನೀವುಗಳೇ ನೋಡ್ತಾ ಇದ್ದೀರಾ, ಹಿಂದೂ ಧರ್ಮದ ಮೇಲೆ ಅದು ಯಾವ ರೀತಿಯಾಗಿ ದಾಳಿಗಳು ನಡೀತಾ ಇದೆ, ಹಿಂದೂ ಧರ್ಮವನ್ನು ಒಡೆದು ಆಳಬೇಕು ಅಂತ ಅಂದ್ಬಿಟ್ಟು ಯಾವ ಯಾವ ರೀತಿಯಾದಂತಹ ಷಡ್ಯಂತ್ರಗಳು ನಡೀತಾ ಇದೆ ಅಂತ.
ಇಲ್ಲಿ ನಮ್ಮಲ್ಲಿ ಬ್ರಾಹ್ಮಣ ಜಾತಿಯನ್ನು ಟಾರ್ಗೆಟ್ ಮಾಡಿ ಅವರ ಮೇಲೆ ದಾಳಿಯನ್ನು ಮಾಡುವಂತಹ ಉದ್ದೇಶದಿಂದ ಕೇವಲ ಹಿಂದೂ ದೇವರುಗಳನ್ನು ವಿರೋಧಿಸುವಂತಹದ್ದು, ಹಿಂದೂ ದೇವರುಗಳ ಬಗ್ಗೆ ಟೀಕೆಯನ್ನು ಮಾಡುವಂತಹದ್ದು, ಇದೇ ರೀತಿಯಾದಂತಹ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಇತ್ತೀಚೆಗಂತೂ ತುಂಬ ತುಂಬ ಜನ ರಾಜಕಾರಣಿಗಳು ಬ್ರಾಹ್ಮಣರನ್ನು ವಿರೋಧಿಸುವಂತಹ ವಿಚಾರಗಳನ್ನು ತೆಗೆದುಕೊಂಡು ಹಿಂದೂ ಧರ್ಮವನ್ನು ವಿರೋಧಿಸ್ತಾ ಇದ್ದರೆ, ಈ ನಮ್ಮಲ್ಲೇ ಇರುವಂತಹ ಕೆಲವೊಂದಷ್ಟು ಜನ ಸ್ವಾಮೀಜಿಗಳು ಅದು ಏತಕ್ಕಾಗಿ ಕಾವಿಯನ್ನು ಧರಿಸಿದ್ದಾರೆ ಅನಿಸ್ತಿರುತ್ತೆ. ಕಾವಿಯನ್ನು ತೊಟ್ಟು ವೇದಿಕೆಯ ಮೇಲೆ ನಿಂತುಕೊಂಡು ವಿಭೂತಿಯನ್ನು ಹಚ್ಚಿ ರುದ್ರಾಕ್ಷಿಯನ್ನು ಧಾರಣೆಯನ್ನು ಮಾಡಿಕೊಂಡು ಹಿಂದೂ ಧರ್ಮದ ದೇವರುಗಳ ಬಗ್ಗೆ ಬೈತಾ ಇರ್ತಾರೆ, ಗಣಪತಿಯ ಬಗ್ಗೆ ಮಾತನಾಡ್ತಾ ಇರ್ತಾರೆ, ಸುಬ್ರಹ್ಮಣ್ಯನ ಬಗ್ಗೆ ಮಾತನಾಡ್ತಾ ಇರ್ತಾರೆ. ಇದು ಯಾವ ರೀತಿಯಾಗಿ ಸ್ವಾಮಿಗಳೇ? ದಯಮಾಡಿ ಸ್ವಾಮಿಗಳೇ, ನಾನು ನಿಮ್ಮಲ್ಲಿ ಕೇಳಿಕೊಳ್ಳುವಂತಹದ್ದು, ಇತ್ತೀಚೆಗಂತೂ ತುಂಬ ತುಂಬ ದಾಳಿಗಳು ನಡೀತಾ ಇದೆ. ರಾಜಕಾರಣಿಗಳಾಗಿರ್ಬೋದು, ನಕಲಿ ಸ್ವಾಮೀಜಿಗಳಾಗಿರ್ಬೋದು, ಲೆಫ್ಟಿಸ್ಟ್ಗಳಾಗಿರ್ಬೋದು, ಬುದ್ಧಿಜೀವಿಗಳಾಗಿರ್ಬೋದು, ಹೇಳ್ತಾ ಹೋದರೆ ಅವ್ರ ಲಿಸ್ಟು ತುಂಬ ತುಂಬಾ ಇದೆ. ದಯಮಾಡಿ ನಮ್ಮ ಶಿವಕುಮಾರ ಸ್ವಾಮೀಜಿಗಳು ಸಿದ್ಧಗಂಗಾ ಮಠದಲ್ಲಿ ಇದ್ದಾಗ ಅದು ಯಾವ ರೀತಿಯಾಗಿ ಸಿದ್ಧಗಂಗಾ ಮಠದ ಗೌರವ ಮತ್ತು ಅದರ ಬೆಲೆ ಯಾವ ರೀತಿಯಾಗಿತ್ತು, ಅದೇ ರೀತಿಯಾದಂತಹ ಗೌರವವನ್ನು ಬೆಲೆಯನ್ನು ದಯಮಾಡಿ ಎಲ್ಲ ಸ್ವಾಮೀಜಿಗಳು ಮುಂದೆ ಕಾಪಾಡ್ಕೊಂಡೋಗಿ. ನಮ್ಮ ನಮ್ಮಲ್ಲಿ ಯಾವುದೇ ರೀತಿಯಾದಂತಹ ಭೇದ ಭಾವ ಬರಬಾರ್ದು. ನನಗೆ ಯಾವತ್ತೂ ರೀತಿಯಾಗಿ ಅನ್ನಿಸ್ಬಾರ್ದು ಅದು ಬೇರೆಯವ್ರದಪ್ಪ, ನಮ್ಮದಲ್ಲ, ನಾವೇತಕ್ಕಾಗಿ ಹೋಗಬೇಕು, ಈ ರೀತಿಯಾದಂತಹ ಮನೋ ಮನಸ್ಥಿತಿ ಏನಾದ್ರು ಬಂತು ಅಂದರೆ ಅಲ್ಲಿಗೆ ನಮ್ಮ ಧರ್ಮವನ್ನು ಒಡೆದ ಹಾಗೆ. ನಮ್ಮ ಧರ್ಮ ಒಡಿತು ಅಂತಂದರೆ ಬೇರೆಯವರಿಗೆ ನಮ್ಮನ್ನು ಆಳೋದಕ್ಕೆ ನಾವುಗಳೇ ಒಂದು ದಾರಿಯನ್ನು ಮಾಡಿಕೊಟ್ಟ ಹಾಗಾಗುತ್ತೆ ಅಂತ ಹೇಳ್ತಾ, ಆ ಕೃಷ್ಣ ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ. ಎಲ್ರಿಗೂ ಧನ್ಯವಾದಗಳು. ಜೈ ಶ್ರೀ ಕೃಷ್ಣ.